ಹೊಸ ವರ್ಷ ಮತ್ತು ಕ್ರಿಸ್ಮಸ್ ಹಿನ್ನೆಲೆಯಲ್ಲಿ ಕೆಲ ರೈಲುಗಳಿಗೆ ಹೆಚ್ಚುವರಿ ಕೋಚ್ ಅಳವಡಿಸಲು ತೀರ್ಮಾನಿಸಲಾಗಿದೆ. ಬರೋಬ್ಬರಿ ಹತ್ತೊಂಬತ್ತು ರೈಲುಗಳಿಗೆ ಹೆಚ್ಚಿನ ಕೋಚ್ ಅಳವಡಿಸಲಾಗುತ್ತಿದೆ. ಮೈಸೂರು ವಿಭಾಗದ ವತಿಯಿಂದ ಓಡಾಡುವ ಹತ್ತೊಂಬತ್ತು ರೈಲುಗಳಿಗೆ ಪ್ರಯಾಣಿಕರ ಅನುಕೂಲಕ್ಕಾಗಿ ರೈಲುಗಳ ಬೋಗಿಗಳ ಸಂಖ್ಯೆಯನ್ನ ಹೆಚ್ಚಿಸಲಾಗಿದೆ. ಬೆಂಗಳೂರು ಮೀರಜ್, ಬೆಂಗಳೂರು ಬೆಳಗಾವಿ, ಹುಬ್ಬಳ್ಳಿ ಬೆಂಗಳೂರು, ಬೆಂಗಳೂರು ಹೊಸಪೇಟೆ, ಹೊಸಪೇಟೆ ಹರಿಹರ ಹೊಸಪೇಟೆ, Vasco da Gama Yeshwanthpur, Yeshwanthpur Karatagi Yeshwanthpur, Mysuru Belagavi, Mysuru Bagalkote, Bengaluru, Sir M Visvesvaraya terminal Murudeshwar Visvesvaraya terminal, Bengaluru Kanyakumari Bengaluru, Hubballi Kuchchaveli, Bengaluru Hubballi, Yeshwanthpur Kochuveli ರೈಲುಗಳಿಗೆ A C second class, chair car, second class sleeper coach, A C three tier economy ಬೋಗಿಗಳನ್ನು ಜೋಡಿಸಲಾಗುತ್ತಿದೆ. ಅದರಂತೆ shivamogga ದಿಂದ ಚಲಿಸುವ ಮೈಸೂರು ತಾಳಗುಪ್ಪ ತಾಳಗುಪ್ಪ ರೈಲುಗಳಿಗೆ ಡಿಸೆಂಬರ್ ಇಪ್ಪತ್ತೆರಡರಿಂದ ಜನವರಿ ಎರಡರವರೆಗೆ second class sleeper coach, Mysuru Talaguppa Mysuru ರೈಲಿಗೆ ಡಿಸೆಂಬರ್ ಇಪ್ಪತ್ತೆರಡರಿಂದ ಒಂದು chair car, K S R Bengaluru Shivamogga town K S R Bengaluru ರೈಲಿಗೆ ಡಿಸೆಂಬರ್ ಇಪ್ಪತ್ತೊಂದರಿಂದ ಡಿಸೆಂಬರ್ ಮೂವತ್ತೊಂದರವರೆಗೆ ಮತ್ತು shivamogga ದಿಂದ ಡಿಸೆಂಬರ್ ಇಪ್ಪತ್ತೆರಡರಿಂದ ಜನವರಿ ಒಂದರವರೆಗೆ ಓಡಾಡುವ ರೈಲಿಗೆ ಒಂದು ಚೇರ್ ಕೋಚ್ ಅಳವಡಿಸಲಾಗುವುದು ಎಂದು ರೈಲ್ವೆ ಇಲಾಖೆಯವರು ಮಾಹಿತಿ ನೀಡಿದ್ದಾರೆ.